ಹೊಸ ವರ್ಷದ ಒಂದು ದಿನ ಮೊದಲೇ ಐಪಿಎಸ್ ಅಧಿಕಾರಿಗಳ ವರ್ಗಾವಣೆ. ಮೂವತ್ತೇಳು ಮಂದಿ ಐಪಿಎಸ್ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದೆ ಸರ್ಕಾರ. ಕೆಲ ಐಪಿಎಸ್ ಅಧಿಕಾರಿಗಳಿಗೆ ಮುಂಬಡ್ತಿ ನೀಡಿ ಆದೇಶವನ್ನ ಹೊರಡಿಸಲಾಗಿದೆ. ನೋಡಿ, ಒಂದು ಕಡೆ ಹೊಸ ವರ್ಷದ ಮೊದಲೇ ಒಂದು ದಿನ ಮೊದಲೇ ಐಪಿಎಸ್ ಅಧಿಕಾರಿಗಳ ವರ್ಗಾವಣೆ ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಮೂವತ್ತೇಳು ಮಂದಿ ಐಪಿಎಸ್ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದೆ ಸರ್ಕಾರ. ಕೆಲ ಐಪಿಎಸ್ ಅಧಿಕಾರಿಗಳಿಗೆ ಮುಂಬಡ್ತಿಯನ್ನ ಕೊಟ್ಟು ಆದೇಶವನ್ನ ಹೊರಡಿಸಲಾಗಿದೆ. ಕಮಲ್ ಪಂತ್ ಡಿಜಿಪಿ ನೇಮಕಾತಿ ವಿಭಾಗ, ಅಲೋಕ್ ಕುಮಾರ್ ಕರ್ನಾಟಕ ರೋಡ್ ಸೇಫ್ಟಿ ವಿಭಾಗದ special commissioner, Seemant Kumar Singh A D G P, B M T F Harishekharan home guard ಮತ್ತು ಸಿವಿಲ್ ಡಿಫೆನ್ಸ್ ಎಡಿಜಿಪಿ ಆಗಿ ವರ್ಗಾವಣೆ ಮಾಡಿ ಆದೇಶವನ್ನ ಹೊರಡಿಸಿರೋದು. ಚಂದ್ರಗುಪ್ತ ಬೆಂಗಳೂರು ಸಿಸಿಬಿ ಹೆಚ್ಚುವರಿ ಪೊಲೀಸ್ ಆಯುಕ್ತರನ್ನಾಗಿ ನೇಮಕ ಮಾಡಲಾಗಿದೆ. ನಂಜುಂಡಸ್ವಾಮಿ ಅಗ್ನಿಶಾಮಕ ಹಾಗೆ ತುರ್ತು ಸೇವೆ ಎಡಿಜಿಪಿ, ತ್ಯಾಗರಾಜನ್ ದಾವಣಗೆರೆ ಪೂರ್ವ ವಲಯ ಐಜಿಪಿಯಾಗಿ ನೇಮಕ ಮಾಡಲಾಗಿದೆ. ಅಮಿತ್ ಸಿಂಗ್ ಮಂಗಳೂರು ಪಶ್ಚಿಮ ವಲಯದ ಐಡಿಜಿ ಐಜಿಪಿಯಾಗಿ ನೇಮಕ ಮಾಡಲಾಗಿದೆ. ರವಿಕುಮಾರ್ ಇಂಟೆಲಿಜೆನ್ಸ್ ಡಿಐಜಿಯಾಗಿ ನೇಮಕ ಮಾಡಲಾಗಿದೆ. ಮೂವತ್ತೇಳು ಐಪಿಎಸ್ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿರೋದು. ಆ ಆದೇಶದ ಪ್ರತಿಯನ್ನ ಕೂಡ ನೀವೀಗ ಗಮನಿಸ್ತಾ ಇದ್ದೀರಾ. ಕೆಲವೊಂದಿಷ್ಟು ಅಧಿಕಾರಿಗಳಿಗೆ ಮುಂಬಡ್ತಿಯನ್ನ ಕೂಡ ಕೊಡಲಾಗಿದೆ. ಮೂವತ್ತೇಳು ಐಪಿಎಸ್ ಅಧಿಕಾರಿಗಳ ವರ್ಗಾವಣೆಯನ್ನ ಮಾಡಿ ಸರ್ಕಾರ ಈಗ ಆದೇಶ ಹೊರಡಿಸಲಾಗಿದೆ. ಆ ಆದೇಶದ ಪ್ರತಿಯನ್ನ ಕೂಡ ಗಮನಿಸ್ತಾ ಇದ್ದೀರಾ. ಕೆಲ ಐಪಿಎಸ್ ಅಧಿಕಾರಿಗಳಿಗೆ ಮುಂಬಡ್ತಿಯನ್ನ ಕೂಡ ಕೊಟ್ಟು ಆದೇಶವನ್ನ ಕೊಟ್ಟರು. ಅಂದ್ರೆ ಈಗಿರುವಂತಹ ಹುದ್ದೆಗಿಂತ ಇನ್ನೂ ಮೇಲ್ದರ್ಜೆಯ ಹುದ್ದೆಯನ್ನ ಕೊಟ್ಟು ಆದೇಶವನ್ನ ಹೊರಡಿಸಿರೋದು. ಕಮಲ್ ಪಂತ್ ಅವರು ಡಿಜಿಪಿ ನೇಮಕಾತಿ ವಿಭಾಗಕ್ಕೆ, ಅಲೋಕ್ ಕುಮಾರ್ ಕರ್ನಾಟಕ ರೋಡ್ ಸೇಫ್ಟಿ ವಿಭಾಗ special commissioner, Seemant Kumar Singh A D G P, ಹಾಗೆ ಬಿಎಂಟಿಎಫ್ ಹರಿಶೇಖರನ್ ಹೋಂಗಾರ್ಡ್ ಮತ್ತೆ ಸಿವಿಲ್ ಡಿಫೆನ್ಸ್ ಎಡಿಜಿಪಿ ಆಗಿ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಲಾಗಿದೆ. ಹಾಗೆ ಚಂದ್ರಗುಪ್ತ ಬೆಂಗಳೂರು ಸಿಸಿಬಿ ಹೆಚ್ಚುವರಿ ಪೊಲೀಸ್ ಆಯುಕ್ತರನ್ನಾಗಿ ಚಂದ್ರಗುಪ್ತ ಅವರನ್ನ ನೇಮಕ ಮಾಡಲಾಗಿದೆ.